ಗೀತಾ ಮಹಾತ್ಮೆ. ಶ್ರೀ ಭಗವಾನುವಾಚ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಪರಮಾತ್ಮನು ಈ ರೀತಿಯಾಗಿ ಹೇಳುತ್ತಾನೆ: ಹೇ ಮಹಾಬಾಹುವೇ, ನಿಸ್ಸಂದೇಹವಾಗಿ ಮನಸ್ಸು ಚಂಚಲ ಮತ್ತು ಅದರ ನಿಗ್ರಹ ಕಷ್ಟವೆಂಬುದು ಸುಳ್ಳಲ್ಲ. ಆದರೂ ಕೂಡ ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ ಮನಸ್ಸನ್ನು ಸ್ವಾಧೀನಪಡಿಸಿಕೊಳ್ಳಬಹುದು. ಮನಸ್ಸು ಎಂಬುದು ಮರ್ಕಟನಂತೆ ಬಲು ಚಂಚಲವಾದುದು. ಪರಮಾತ್ಮನನ್ನು ಲಕ್ಷ್ಯವಾಗಿರಿಸಿಕೊಂಡು ಚಿತ್ತದಲ್ಲಿ ಮೂಡುವ ವಿಚಾರಗಳ ಪ್ರವಾಹವನ್ನು ಪದೇ ಪದೇ ಭಗವಂತನ ಕಡೆಗೆ ತೊಡಗಿಸುವ ಪ್ರಯತ್ನ ನಿರಂತರ ಮಾಡಬೇಕು. ಅದೇ ಅಭ್ಯಾಸವಾಗಿದೆ. ಪರಮಾತ್ಮನೇ ಸರ್ವಶ್ರೇಷ್ಠನೂ ಶಕ್ತಿವಂತನೂ ಹಾಗೂ ಏಕಮಾತ್ರ ಪರಮಗುರಿ ಎಂದು ಚಿತ್ತದಿಂದ ಅಭ್ಯಾಸ ಮಾಡಬೇಕು. ಅಲ್ಲದೆ ಇಹ ಪರಲೋಕದ ಸಮಸ್ತ ವಸ್ತುಗಳ ಮೇಲಿನ ಆಸಕ್ತಿ ಮತ್ತು ಕಾಮನೆಗಳು ಸಂಪೂರ್ಣವಾಗಿ ನಾಶವಾದರೆ ಅದೇ ವೈರಾಗ್ಯ. ಮನಸ್ಸನ್ನು ವಶದಲ್ಲಿಟ್ಟುಕೊಳ್ಳಲು ಅಭ್ಯಾಸ ಮತ್ತು ವೈರಾಗ್ಯ ಈ ಎರಡೂ ಸಾಧನೆಗಳ ಅವಶ್ಯಕತೆ ಇದೆ. ಇವೆರಡೂ ಒಂದಕ್ಕೊಂದು ಪೂರಕವಾಗಿದೆ. ಅಭ್ಯಾಸವು ಚಿತ್ತದ ಪ್ರವಾಹವನ್ನು ಭಗವಂತನತ್ತ ಕೊಂಡು ಹೋದರೆ ವೈರಾಗ್ಯವು ಅದರ ವಿಷಯಾಭಿಮುಖಿ ಗತಿಯನ್ನು ತಡೆಯುವ ಅಣೆಕಟ್ಟಾಗಿದೆ. ಅಭ್ಯಾಸದಿಂದ ವೈರಾಗ್ಯವು ಬೆಳೆಯುತ್ತದೆ ಮತ್ತು ವೃದ್ಧಿಯಾಗುತ್ತದೆ. ಹೀಗೆ ಮನಸ್ಸನ್ನು ವಶಪಡಿಸಿಕೊಳ್ಳಲು ಇವೆರಡೂ ಸಹಕಾರಿಯಾಗಿದೆ. ಮನಸ್ಸನ್ನು ಹಿಡಿತಕ್ಕೆ ತರಬೇಕಾದರೆ ಜೀವನದಲ್ಲಿ ಸಚ್ಚಿಂತನೆಯೊಂದಿಗೆ ಸತ್ಕಾರ್ಯಗಳನ್ನು ಮಾಡುತ್ತಾ ಸನ್ಮಾರ್ಗದಲ್ಲಿ ನಡೆಯಬೇಕು. ಭಗವಂತನಲ್ಲಿ ದೃಢಭಕ್ತಿ, ನಂಬಿಕೆ ಇಟ್ಟುಕೊಂಡು ಶ್ರದ್ಧೆಯಿಂದ ಕರ್ಮಗಳನ್ನು ಮಾಡಿದರೆ ಅದೇ ಅವನ ಸದ್ಗತಿಗೆ ಕಾರಣವಾಗುತ್ತದೆ ಮತ್ತು ಮರುಜನ್ಮದ ನಿರ್ಧಾರಕ್ಕೆ ಅದು ತಳಹದಿಯಾಗುತ್ತದೆ. ಮಾಯೆಯು ನಮ್ಮನ್ನೆಲ್ಲ ಗೊಂಬೆಗಳಂತೆ ಆಡಿಸುತ್ತಿರುತ್ತದೆ. ಆದರೂ ಸತತವಾಗಿ ಅಭ್ಯಾಸ ಮಾಡುತ್ತಾ ಮನೋನಿಗ್ರಹ ಮಾಡಿಕೊಂಡು ವೈರಾಗ್ಯದ ಸಾಧನೆಗೈದು ನಮ್ಮ ಕರ್ತವ್ಯಗಳನ್ನು ಮಾಡುತ್ತಿರಬೇಕು. ಹರಿ ಓಂ.